ಎಲ್ರಿಗೂ ಕೂಡ ನಮಸ್ಕಾರ ಹೇಳ್ತಾ, ಈಗ ನಮ್ಮ ತಾಲೂಕಿನಿಂದ ಬಿ ಡಿ ಸಿ ಬ್ಯಾಂಕ್ಗೆ ಆಯ್ಕೆಯಾಗಿರ್ತಕ್ಕಂಥ ಮಾನ್ಯ ಶ್ರೀ ಮಂಜುನಾಥ್ ಅವರು ತಮಗೆ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಇಲ್ಲಿ ಇಪ್ಪತ್ತೆರಡು ಕ್ಷಮಿಸಬೇಕು, ಇಪ್ಪತ್ನಾಲ್ಕು ನಾಲ್ಕು ಇಪ್ಪತ್ತೆರಡರಲ್ಲೇ ಚುನಾವಣೆ ನಡೆದದ್ದು ನಿರ್ದೇಶಕರ ಸ್ಥಾನಗಳಿಗೆ. ಆದರೆ ಅವತ್ತಿಗೆ ನಾವೇಳು, ಅವರು ಐದು, ಅಂದರೆ ನಾವೊಂದು ಕಾಂಗ್ರೆಸ್ಸಿಗರು ಏಳು, ದಳದವರು ಐದು. ಶ್ರೀಮತಿ ಅನಿತಾ ಕುಮಾರಸ್ವಾಮಿಯವರು ಶಾಸಕರು, ಅವ್ರ ಪ್ರಭಾವ ಬೀರಿ ಅಧ್ಯಕ್ಷ ಚುನಾವಣೆಗೆ ಆಗಿದ್ದಂಥ ದಿನಾಂಕವನ್ನು ಮುಂದಕ್ಕೆ ಹಾಕಿಸ್ತಾರೆ. ಯಾವ ಕಾರಣವೂ ಇಲ್ಲ. ಅವತ್ತೇ ಆಗಿದ್ದರೆ ಪರಿಣಾಮ ಯಾವುದೋ ರೀತಿ ಒಂದು ರೀತಿಯಲ್ಲಿ ಯಾರು ಆಯ್ಕೆ ಆಗ್ತಿದ್ರು, ಉಪಾಧ್ಯಕ್ಷ ಯಾರು ಆಗ್ತಾರೆ, ಏನೋ ಆಗ್ತಿತ್ತು. ಮುಂದೂಡಿದ ಮೇಲೆ ನಮ್ಮ ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರೊಬ್ಬರನ್ನ ಅವರು ಎತ್ಕೊಂಡು ಹೋಗ್ತಾರೆ. ಎತ್ಕೊಂಡೋಗಿ ಅವಾಗ ಅವರು ನಾವು ಆರು ಆಯ್ತೀವಿ, ಅವರು ಆರು ಆಗ್ತಾರೆ, ಏನು ಗೋಟ್ಲಿ ಬೇಡಪ್ಪ, ಸುಮ್ಮನೆ ಬಿಟ್ಬಿಡಿ, ಹಾಳು ಬಿದ್ದು ಹೋಗಲಿ ಅಂತಂತೇಳಿ ನಾವೆಲ್ಲ ಅವ್ರುಗಳಿಗೆಲ್ಲ ಮನವಿ ಮಾಡ್ಕೋತೀವಿ. ಅದರಂತೆ ಕಾಂಗ್ರೆಸ್ ಪಕ್ಷದ ಪ ಬೆಂಬಲದಿಂದ ಗೆದ್ದಿದ್ದಂಥವರು ಸುಮ್ಮನೆ ಆಗ್ತಾರೆ. ಚುನಾವಣೆ ಸುಸೂತ್ರ ಆಗ್ತದೆ. ರವಿ ಅಂತಕ್ಕಂಥವರು, ಸುರೇಶ್ ಅಂತಕ್ಕಂಥವರು ಎರಡು ವರ್ಷಗಳ ಅವಧಿ ಮಾಡಿಕೊಂಡು ಅವರವರೇ, ಸುರೇಶ್ ಅನ್ನೋರು ದಳದವರು, ಕಡೆಗೆ ಅವರು ಇಪ್ಪತ್ತಾರು ತಿಂಗಳಿಗೆ ರಾಜೀನಾಮೆ ಕೊಡ್ತಾರೆ ಅಂತ ಇಟ್ಕೊಳ್ಳಿ.
ಸುರೇಶ್
ನಾವು ಇಲ್ಲಿಗೆ ಬಂದ್ಬಿಟ್ಟು ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಈಗ ಚುನಾವಣೆ ನಿಗದಿ ಆಗ್ತದೆ ಇಪ್ಪತ್ತೊಂಬತ್ತು ಆರು ಇಪ್ಪತ್ತ್ನಾಲ್ಕಕ್ಕೆ. ಶಾಂತಿ ಸಭೆ ನಡೆಸಿ ಎಲ್ಲರನ್ನು ಸಮಾಧಾನಪಡಿಸಿ ಚುನಾವಣೆ ಮಾಡಬೇಕು ಅಂಥೇಳಿ ಜಿಲ್ಲಾಧಿಕಾರಿಗಳನ್ನ ಕೇಳಿಕೊಂಡು ಅವತ್ತಿನ ಸಭೆನೇ ಮುಂದೂಡ್ತಾರೆ. ಎಂಟು ಏಳು ಇಪ್ಪತ್ತ್ನಾಲ್ಕಕ್ಕೆ. ಅವತ್ತು ಕೂಡ ಶಾಂತಿ ಮೂಡಲ್ಲ, ಗಲಾಟೆ ಆಗ್ತದೆ. ಹಿಂದೆ ಶ್ರೀಮಾನ್ ಕೃಷ್ಣೇಗೌಡ ಅಂತಕ್ಕಂಥ ಒಡೇನಹಳ್ಳಿಯವರು,
ಸುರೇಶ್
ಸುರೇಶ್ ಅಂತ ಕೆಂಪೇಗೌಡನ ದೊಡ್ಡಿಯವರು ಮತಪತ್ರಗಳನ್ನು ಹರಿದಾಕ್ತಾರೆ. ಅದು ಅವ್ರ ವಿರುದ್ಧ ಕ್ರಿಮಿನಲ್ ಕೇಸಾಗಿ ನಡೀತಾ ಇದೆ. ಈಗ ನಮ್ಮ ಬೇಡಿಕೆ ಅಂದರೆ ಕೋರ್ಟಲ್ಲಿ ಯಾವುದಾದ್ರು ತೀರ್ಪು ಬರಲಿ ಅಂತ, ಇಲ್ಲ ಅದು ಅವರು ಮತಪತ್ರವನ್ನು ಹರಿದಾಕಿದ್ದು ಸರಿ ಅಂತಾಗಲಿ ಸರಿ ಇಲ್ಲ ಅಂತಾಗಲಿ, ಮುಂದಿನ ಕ್ರಮವೇನು, ಅದಾದಮೇಲೆ ಆಗಲಿ ಚುನಾವಣೆ ಅಂತಕ್ಕಂಥದ್ದು ನಮ್ಮ ಕಾಂಗ್ರೆಸ್ಸಿಗರ ಬೇಡಿಕೆ. ಆದರೂ ನಮ್ಮ ಬೇಡಿಕೆಯನ್ನು ಅವರು ಪುರಸ್ಕರಿಸಲಿಲ್ಲ. ತಿರುಗಿ ಎಂಟನೇ ತಾರೀಕು ಕೂಡ ಜ ಗಲಾಟೆ ಆಗ್ತದೆ. ಗಲಾಟೆ ಆಗಿ ಚುನಾವಣೆ ಮುಂದಕ್ಕೆ ಹೋಗ್ತದೆ. ಮೊನ್ನೆ ನರೀಲಿಲ್ವೋ
ಇಲ್ಲ ಇಲ್ಲ ಏನಿಲ್ಲ, ಚುನಾವಣೆ ಮುಂದೂಡಕ್ಕೆ
ಚುನಾವಣೆನ ಮುಂದೂಡ್ತಾರೆ ಅಲ್ಲಿ.
ಇಪ್ಪತ್ತೆರಡಕ್ಕೆ ತಿರ್ಗಿ ಫಿಕ್ಸ್ ಆಗುತ್ತೆ.
ಶಾಂತಿ ಸಭೆ ವಿಫಲವಾಗಿ ಮುಂದೂಡೋದು ಡಿ ಸಿ ಅವರು,
ಅದೇ ಶಾಂತಿ ಸಭೆಯೂ ವಿಫಲ ಆಯಿತು. ತಿರ್ಗಾ
ಡಿ ಸಿನೇ ಮುಂದೂಡುದು.
ಇಪ್ಪತ್ತ ಅಲ್ಲಿ ಎಂಟು ಎಂಟು ಏಳು ಇಪ್ಪತ್ತ್ನಾಲ್ಕರದ್ದು ಕೂಡ ಡಿ ಸಿ ಅವ್ರು ವರ್ತ ವರ್ತಮಾನ ಹೋಗ್ತದೆ. ಡಿ ಸಿ ಅವರು ಅದನ್ನು ಮುಂದಕ್ಕೆ ಹಾಕಿ ಅಂತ ಹೇಳ್ತಾರೆ. ಅಲ್ಲಿ ಒಂದು ಹಂತ ಆಗೋಯಿತು. ನಂತರ ಹಿಂದೆ ಇಲ್ಲಿ ದಳದಿಂದ ಅಭ್ಯರ್ಥಿ ಆಗಿದ್ದಂಥ ಶ್ರೀಮಾನ್ ನಿಖಿಲ್ ಕುಮಾರಸ್ವಾಮಿಯವರು ಪ್ರವೇಶ ಮಾಡಿ ಡಿ ಆರ್ ಆಫೀಸ್ಗೆ ಹೋಗಿ ಬೆದರಿಕೆ ಹಾಕಿ ಮೇಜನ್ನೆಲ್ಲ ಕುಟ್ಟಿ ಹಾಗೆ ಹೀಗೆ ಅವಾಚ್ಯ ಶಬ್ದಗಳು, ಹಾಸನದ ಅವಾಚ್ಯ ಶಬ್ದಗಳು, ನಾ ಇಲ್ಲಿ ನಮ್ಮ ಸ್ಥಳೀಯ ಅವಾಚ್ಯ ಶಬ್ದಗಳಲ್ಲ, ಆ ಹಾಸನದ ಆ ಒಂದು ಸಂಸ್ಕೃತಿ ಅವ್ರಿಗೂ ಬಂದ್ಬಿಟ್ಟದೆ. ಹಾಗಾಗಿ ಬೆದರಿಸಿ ತಿರ್ಗಿ ಇವಾಗ ನಿಗದಿ ಮಾಡಿದ್ದಾರೆ
ಇಪ್ಪತ್ತೆರಡು ಇಪ್ಪತ್ತು.
ಇಪ್ಪತ್ತೆರಡು ಏಳು ಇಪ್ಪತ್ತ್ನಾಲ್ಕಕ್ಕೆ. ನಾವು ಈ ದಬ್ಬಾಳಿಕೆಯನ್ನು ಹಿಂದೆ ಯಾವಾಗಲೂ ಕೂಡ ನಾವು ನೋಡಿರಲಿಲ್ಲ, ನಾವು ಮಾಡಿರಲೂ ಇಲ್ಲ. ಒಂದು ಉದಾಹರಣೆ, ಕಳೆದ ಬಾರಿ ಅವರು ಇಪ್ಪತ್ತೆರಡನೇ ಇಸ್ವಿನಲ್ಲಿ ಎರಡನೇ ಬಾರಿಗೆ ಚುನಾವಣೆ ಮಾಡ್ಕೊಂಡಾಗ ನಾವು ಸುಮ್ಮನೆ ಆಗ್ಬಿಟ್ರೆ, ಹೋಗಲಿ ಬಿಡ್ರಪ್ಪ, ಅವ್ರು ಇದ್ಕೊಳ್ಳಿ, ಸ್ವಲ್ಪ ಕಾಲ ಕಳೆದಂಗೆ ಏನಾದ್ರು ಮಾಡೋಣ ಬಿಡ್ರಿ ಅಂತ. ಅದೇ ಒಂದು ಶಾಂತಿಯ ನಡವಳಿಕೆ ಇವತ್ತು ದಳದವರಲ್ಲಿ ಬರಲಿಲ್ಲ.
ಹಳ್ಳಿಮಾಳ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸಂಘದ ಚುನಾವಣೆಯನ್ನು ಎರಡನೇ ಬಾರಿಗೆ ಮುಂದೂಡಿರುವ ಬಗ್ಗೆ ನಿನ್ನೆ ನಡೆದಂಥ ವಿದ್ಯಮಾನಗಳು ತಮಗೆಲ್ಲ ತಿಳಿದೇ ಇದೆ. ಅದರ ಸಂಕ್ಷಿಪ್ತ ಒಂದು ವಿಚಾರವನ್ನು ತಮ್ಮ ಮುಂದಿಡೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಎರಡು ವರ್ಷದ ಹಿಂದೆ, ಒಂದು ಇಪ್ಪತ್ತ ಆರು ತಿಂಗಳ ಹಿಂದೆ ಈ ಸಂಘಕ್ಕೆ ಚುನಾವಣೆ ನಿಗದಿಯಾಗಿರುತ್ತೆ. ಆ ಭಾಗದ ಮುಖಂಡರುಗಳು ಬಂದಿದ್ದಾರೆ, ಜಯ ಕರ್ನಾಟಕ ರವಿ ಅವರು, ಮಂಚೇಗೌಡರು, ಇಲ್ಲೆಲ್ಲ ನಿರ್ದೇಶಕರು ಇದ್ದಾರೆ. ಆಗ ನಾವು ಸ್ಥಾ ನಡೀತಕ್ಕಂಥ ಹನ್ನೆರಡು ಸ್ಥಾನಗಳಿಗೆ ಎಸ್ ಟಿ ಲೇಡಿ ಒಂದು ಖಾಲಿ ಇರ್ತದೆ, ಅದೊಂದು ಹೊರತುಪಡಿಸಿ ಹನ್ನೊಂದು ನಿರ್ದೇಶಕ ಸ್ಥಾನಗಳಿಗೆ ಚುನಾವಣೆಯನ್ನು ಘೋಷಣೆ ಮಾಡಿರ್ತಾರೆ. ಊರಲ್ಲಿ ಜಿದ್ದು ಬೇಡ ಅಂತ ಅಂದ್ಬಿಟ್ಟು ನಾವು ಎಲ್ಲ ಪಕ್ಷದ ಮುಖಂಡರುಗಳು ಕುತ್ಕೊಂಡು ಐದಾರು ಊರಿನ ಮುಖಂಡರುಗಳನ್ನ ಹಳ್ಳಿಮಾಳ ಸೊಸೈಟಿ ಮುಖ ಮುಂಭಾಗದಲ್ಲಿ ಕುತ್ಕೊಂಡು ಒಂದು ಆರು ಸೀಟ್ಗಳನ್ನ ನಾವು ಅವಿರೋಧ ಆಯ್ಕೆ ಮಾಡ್ಕೊಳ್ತೀವಿ. ಒಂದು ಬಿ ಸಿ ಎಂ ಬಿ, ಎರಡು ಲೇಡಿ, ಒಂದು ಬಿ ಸಿ ಎಮ್ ಎ ಎಲ್ಲ ಸೇರಿ ಒಂದು ಐದು ಸೀಟ್ಗಳು ಅವಿರೋಧ ಆಯ್ಕೆ ಆಗ್ತದೆ. ಉಳಿದಂಥ ಆರು ಖಾಲಿ ಇರ್ತಕ್ಕಂಥ ನಿರ್ದೇಶಕ ಸ್ಥಾನಗಳಿಗೆ ಚುನಾವಣೆ ನಡೀತದೆ. ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಬೆಂಬಲಿತ ಆರು, ಜೆ ಡಿ ಎಸ್ ಬೆಂಬಲಿತ ಐದು ಸ್ಥಾನಗಳು ಆಯ್ಕೆಯಾಗ್ತವೆ.
ಅಲ್ಲೊಂದು ಸೇರ್ಕೊಡಿ ಮುಂದಕ್ಕೆ. ಏ ಕೃಷ್ಣಗೌಡ, ಅಲ್ಲ ಇಲ್ಲಿ ಬನ್ನಿ ಚಿಕ್ಕಸ್ವಾಮಿ.
ಆದರೆ ತದನಂತರ ನಡೆದಂಥ ಒಂದು ಅಧ್ಯಕ್ಷ ಸ್ಥಾನ ಚುನಾವಣೆಯಲ್ಲಿ ಆರು ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರೊಂದಿಗೆ ಮತ್ತು ಬಿ ಡಿ ಸಿ ಸಿ ಬ್ಯಾಂಕ್ನ ಒಬ್ಬರು ಸೂಪರ್ವೈಸರ್ ಓಟ್ನ ನೆರವಿನೊಂದಿಗೆ ನಾವು ಅಧಿಕಾರ ಪಡಿಬೇಕು ಅಂತಂದ್ಬಿಟ್ಟು ಅನ್ಸೂಯಮ್ಮ ಅಂತ ಆ ಸ್ಥಳೀಯ ಹಳ್ಳಿಮಾಳದ ಪಾಲಬೈದೊಡ್ಡಿ ಅವ್ರ ಮಹಿಳೆಯನ್ನು ನಾವು ಅಧ್ಯಕ್ಷರು ಮಾಡಲಿಕ್ಕೆ ಅಂದ್ಬಿಟ್ಟು ಕಾಂಗ್ರೆಸ್ನವರೆಲ್ಲ ಒಕ್ಕೊರಲಿನ ತೀರ್ಮಾನ ತಗೊಂಡು ಅಧ್ಯಕ್ಷ ಚುನಾವಣೆ ಹಳ್ಳಿಮಾಳ ಸೊಸೈಟಿಲಿ ನಿಗದಿಯಾಗಿರುತ್ತೆ. ಆ ಸಂದರ್ಭದಲ್ಲಿ ಇವರು ಏನವತ್ತು ಚುನಾವಣೆ ಘೋಷಣೆ ಆದಂಥ ದಿನ ಉದ್ದೇಶಪೂರ್ವಕವಾಗಿ ಅವತ್ತು ಕಾಂಗ್ರೆಸ್ ಬಾಡಿ ಆಯ್ತದೆ, ಅನ್ಸೂಯಮ್ಮನವರು ಅಧ್ಯಕ್ಷ ಆಯ್ತಾರೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಅಂತಂದ್ಬಿಟ್ಟು ಉದ್ದೇಶಪೂರ್ವಕವಾಗಿ ಅವತ್ತು ಚುನಾವಣೆಯ ಅಧಿಕಾರಿಯಾಗಿ ನೇಮಕಗೊಂಡಿರ್ತಕ್ಕಂಥ ಉಮೇಶ್ ಅವ್ರಿಗೆ ಚುನಾವಣೆ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾರೆ. ಸದರಿ ಈಗ ಅಧ್ಯಕ್ಷ ಆಗಿಕೊಟ್ಟಿರ್ತಕ್ಕಂಥ ಕೃಷ್ಣನವರು, ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂಥ ಸುರೇಶ್ ಅವರು. ಇದು ನಾವು ಪ್ರದರ್ಶನ ಮಾಡ್ತಾ ಇರೋದಲ್ಲ, ಇದು ಚುನಾವಣೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದಂಥ ಉಮೇಶ್ ಅವರೇ ಎಸ್ ಪಿ ಅವ್ರಿಗೆ ಮತ್ತು ರೂರಲ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು ಕಂಪ್ಲೇಂಟ್ ಬುಕ್ ಆಗಿದೆ. ಅದಕ್ಕೆ ಸಂಬಂಧಪಟ್ಟ ಅವರೇ ಕೊಟ್ಟಿರ್ತಕ್ಕಂಥ ಫೋಟೋಗಳಿದು. ನಾವು ಯಾವುದನ್ನು ಇದನ್ನು ತೆಗೆದು ಇದು ಮಾಡ್ತಾ ಇಲ್ಲ. ಅವತ್ತು ಚುನಾವಣೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದಂಥ ಸುರೇಶ್ ಮತ್ತು ಕೃಷ್ಣ, ಒಡೇರಳ್ಳಿ ಕೃಷ್ಣ ಇವ್ರ ಮೇಲೆ ಎಸ್ ಪಿ ಆಫೀಸಲ್ಲಿ ರಾಮನಗರ ಗ್ರಾಮಾಂತರ ಠಾಣೆಯಲ್ಲಿ ದೂರು ದಾಖಲಾಗ್ತದೆ. ಅದೇ ವಿಚಾರವಾಗಿ ನಮ್ಮ ಎ ಆರ್ ಠಾಣೆಯಲ್ಲೂ ಕೂಡ, ನಮ್ಮ ಏನು ಕೋಆಪರೇಟಿವ್ ಒಂದು ಕೋರ್ಟ್ ಇರುತ್ತೆ, ಆ ಠಾಣೆಯಲ್ಲೂ ಕೂಡ ತರ್ಟಿ ನೈನ್ ಕೆ ಅಂತಕ್ಕಂಥ ಚುನಾವಣಾ ಕರ್ತವ್ಯಕ್ಕೆ ಅಡ್ಡಿಪಡಿಸಿದಂಥದಕ್ಕೆ ಇವರಿಬ್ಬರ ಮೇಲೆ ಚುನಾವಣಾಧಿಕಾರಿ ಅಂತ ಉಮೇಶ್ ಅವರು ಅವ್ರ ಮೇಲೆ ಎಫ್ ಐ ಆರ್ನ ಮಾಡ್ತಾರೆ.
ಇದು ಅಡ್ಡಿಪಡಿಸಿದ ಜೊತೆಗೆ ಮತಪತ್ರ ನಾಮಪತ್ರ.
ಅವತ್ತು ಮತಪತ್ರ ಅದೇ ಮತಪತ್ರನ ಹರಿತಾರೆ, ಮತಪತ್ರ ಹರಿತಾರೆ. ಈ ಕೃಷ್ಣ ಅನ್ನೋರು ಯಾವುದು ಪೊಲೀಸವ್ರ ಕೈಗೆ ಸಿಗದೆ ಓಡೋಯ್ತಾರೆ, ಅವ್ರು ಸಿಗಲ್ಲ. ಆದರೂ ಕೂಡ ನಮ್ಮೂರು ಅವತ್ತಲ್ಲೇ ಪ್ರತಿಭಟನೆ ಮಾಡಿ, ಇಲ್ಲ ಚುನಾವಣೆ ನಿಗದಿಯಾಗಿದೆ, ಕ್ಯಾಲೆಂಡರ್ ಇವೆಂಟ್ಸ್ನ ಪೋಸ್ಟ್ಪೋನ್ ಮಾಡಿಬಿಡಿ, ನೀವು ನಡೆಸಿ ಅಂತ ಹೇಳ್ತೀವಿ. ಆದರೂ ನಡೆಯಲ್ಲ. ಕಾರಣ ಏನಪ್ಪ ಅಂದರೆ, ಎರಡು ವರ್ಷದ ಹಿಂದೆ ನಮ್ಮರು ಯಾರು ಶಾಸಕರಿರಲಿಲ್ಲ, ಅನಿತಾ ಕುಮಾರಸ್ವಾಮಿ ಅವರು ಶಾಸಕರಾಗಿರ್ತಕ್ಕಂಥ ಇರ್ತಾರೆ, ಬಿ ಜೆ ಪಿ ಸರ್ಕಾರ ಇರುತ್ತೆ. ಆದರೂ ಕೂಡ ಅವತ್ತು ಚುನಾವಣೆಯನ್ನು ಅನಿವಾರ್ಯ ಕಾರಣಗಳಿಗೆ ಮುಂದೂಡ್ತಾರೆ. ಇಪ್ಪತ್ತೊಂಬತ್ತು ದಿನಗಳ ನಂತರ ಚುನಾವಣೆ ಮತ್ತೆ ನಿಗದಿಯಾಗ್ತದೆ. ಆಗ ನಮ್ಮವ್ರು ಯಾರೋ ಒಂದು ಕಾಂಗ್ರೆಸ್ ಬೆಂಬಲ ನಿರ್ದೇಶಕರನ್ನ ಅವ್ರು ಎತ್ಕೊಂಡೋಗಿ ಮಾಡ್ಕೋತಾರೆ. ನಾವು ಯಾರೂ ಕೂಡ ಆಗ ನಮ್ಮ ಹೈಕಮಾಂಡು ನಮ್ಗೆ ಹೇಳ್ತಾರೆ, ಜಿದ್ಗೋಗ್ಬೇಡಿ, ಕೋಆಪರೇಟಿವ್ ಸೊಸೈಟಿಗಳಲ್ಲಿ ಡೈರಿಲಾಗಲಿ ಬಿಟ್ಬಿಡಿ, ಏನೋ ಮಾಡ್ಕೊಳ್ಳಿ ಅಂತಾರೆ. ನಾವು ಮೌನ ವಹಿಸಿ ಅವ್ರದ್ದೇ ಬಾಡಿಯಾಗಿ ಸುರೇಶ್ ಅನ್ನೋರು ಅಧ್ಯಕ್ಷರಾಯ್ತಾರೆ. ನಾವು ಯಾವುದೂ ಕೂಡ ಮಾಡಲ್ಲ. ನಾವು ಕಾನೂನು ಹೋರಾಟದಲ್ಲಿ ವಿಶ್ವಾಸ ಇಟ್ಟು ಎ ಆರ್ ಕೋರ್ಟ್ನಲ್ಲಿ ಮತ್ತು ಹೈಕೋರ್ಟ್ನಲ್ಲಿ ನಾವೇನು ಕೇಸನ್ನು ನಡೆಸ್ತಾ ಇದ್ದೀವಿ, ಅವರು ಬೇಲ್ ತಗೊಂಡು ಇದನ್ನು ಬಂದಾದ ಮೇಲೆ ಅಧ್ಯಕ್ಷ ಚುನಾಯಿತರಾಯ್ತಾರೆ. ಅದು ಅಲ್ಲಿಗೆ ನಿಂತ್ಕೊಳ್ಳುತ್ತೆ. ಅವರ ಒಡಂಬಡಿಕೆ ಒಡಂಬಡಿಕೆ ಪ್ರಕಾರ ಸುರೇಶ್ರವರು ಇಪ್ಪತ್ತಾರು ತಿಂಗಳ ನಂತರ ರಾಜೀನಾಮೆ ಸಲ್ಲಿಸ್ತಾರೆ. ಅದಾದಮೇಲೆ ಕೃಷ್ಣನವರು ಅಧ್ಯಕ್ಷ ಆಗೋಕ್ಕೆ ಹೊರಟಾಗ ಇವೆಲ್ಲ ಘಟನಾವಳಿಗಳು ಸಂಭವಿಸ್ತದೆ. ನಾವೇನು ಕೇಳ್ತಿದ್ದೀವಿ ಅಂತಂದರೆ ಡಿ ಸಿ ಅವ್ರಿಗೆ, ನೋಡಿ ಸ್ವಾಮಿ, ಈ ಹಿಂದೆ ಹಳ್ಳಿಮಾಳ ಸೊಸೈಟಿಲಿ ದೊಡ್ಡ ಮಟ್ಟದ ಗಲಾಟೆಯಾಗಿ ಇದನ್ನು ನಾಮಿನೇಷನ್ ಪತ್ರಗಳನ್ನು ಹರಿದು ವಿರೂಪಗೊಳಿಸಿರ್ತಾರೆ. ಅವ್ರ ಮೇಲೆ ಪ್ರಕರಣ ದಾಖಲಾಗಿದೆ ಕ್ರಿಮಿನಲ್ ಕೋರ್ಟಲ್ಲಿ, ಅವ್ರು ಬೇಲ್ ತಗೊಂಡಿದ್ದಾರೆ. ನಮ್ಮ ಏರ್ಪೋರ್ಟಲ್ಲೂ ಕೂಡ ಕ್ರಿಮಿನಲ್ ಪ್ರಕರಣ ದಾಖಲಾಗಿದೆ. ಒಂದು ಶಾಂತಿ ಸಭೆಯನ್ನು ಏರ್ಪಡಿಸಿ ಆ ಊರಿನ ಭಾಗಗಳಿಗೆಲ್ಲ ಸೇರಿಸಿ ನೀವು ಇವ್ರನ್ನ ವಜಾಗೊಳಿಸ್ಬೇಕು ದಯವಿಟ್ಟು ಅಂತ ನಾವು ಡಿ ಸಿ ಅವ್ರಿಗೆ ಮನವಿ ಕೊಡ್ತೀವಿ. ಆ ಡಿ ಸಿ ಅವರು ನಮ್ಮ ಮನವಿನ ಪುರಸ್ಕೃತಗೊಳಿಸ್ ಪುರಸ್ಕೃತ ಮಾನ್ಯ ಮಾಡಿಕೊಂಡು ಆ ಊರಿಗೆ ಒಂದು ಡಿ ವೈ ಎಸ್ ಪಿ ಮತ್ತು ಡಿ ಆರು ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಒಂದು ಶಾಂತಿ ಸಂಧಾನ ಸಭೆ ನಡೆಸಬೇಕು ಅಂತ ಮೊದಲನೇ ಬಾರಿಗೆ ಫಿಕ್ಸ್ ಆಗಿದ್ದಂಥ ಡೇಟ್ನ ಮುಂದೂಡ್ತಾರೆ. ಎರಡನೇ ಬಾರಿಗೂ ಮತ್ತೆ ಇನ್ನೊಂದು ಡೇಟ್ ಕೊಡ್ತಾರೆ. ಕಳೆದ ಬಾರಿ ಎಂಟನೇ ಎಂಟನೇ
ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ನಾಲ್ಕು
ಎಂಟನೇ ತಾರೀಕು ಮತ್ತೆ ಎರಡನೇ ಬಾರಿ ಡೇಟ್ ಕೊಟ್ಟಾಗಲೂ ಕೂಡ ನಾವು ಡಿ ಸಿ ಅವ್ರು ಮನವಿ ಮಾಡೋದು ಇಷ್ಟೇ, ಇದರಲ್ಲಿ ಯಾರನ್ನೂ ಕೂಡ ನಮಗೇನು ಒತ್ತಡ ತಂದಿಲ್ಲ. ನೋಡಿ ಸ್ವಾಮಿ, ಅವ್ರನ್ನ ವಜಾಗೊಳಿಸಿಲ್ಲ. ನಾವು ಸರ್ಕಾರಕ್ಕೂ ಮನವಿ ಮಾಡಿದ್ವಿ, ಸಹಕಾರ ಸಚಿವರಿಗೂ ಕೂಡ ಮನವಿ ಕೊಟ್ಟಿದ್ದೀವಿ. ಇನ್ನೊಂದು ಶಾಂತಿ ಸಭೆ ಮಾಡಿ ಎಲ್ಲರ ಹತ್ರನೂ ಒಮ್ಮತ ಮೂಡಿದ ನಂತರ ನೀವು ಡೇಟ್ ಕೊಡಿ. ಅಧ್ಯಕ್ಷರು ಯಾರು ಬೆಂಬಲಿತನಾರಾಗಲಿ ನಾವು ಅದಕ್ಕೇನು ನಾವು ಅಡ್ಡಿಪಡಿಸಲ್ಲ ಚುನಾವಣೆಗೆ, ಅವ್ರು ಅನರ್ಹಗೊಳಿಸಿ ಅಂತ ನಾವು ಹೋಗಿ ನಮ್ಮದೇ ಸರ್ಕಾರ ಇದ್ದರೂ ಕೂಡ ಯಾವ ಒತ್ತಡ ಇಲ್ಲದೆ ನಿರ್ದೇಶಕರು ನಾವು ಹೋಗಿ ಒಂದು ಮನವಿಯನ್ನು ಕೊಡ್ತೀವಿ. ಆ ಮನವಿಯನ್ನು ಅವಿನಾಶ್ ಮೆನನ್ ಅವರು ಇಲ್ಲ, ಇದನ್ನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಬೇಕು, ಸಹಕಾರ ಸಚಿವರು ಕೊಡಿ, ನಾನು ರಿಸೀವ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಚುನಾವಣೆನ ಶಾಂತಿ ಸಭೆ ವಿಫಲ ಆಗ್ತದೆ. ಏನು ಡಿ ವೈ ಎಸ್ ಪಿ ಅವರು, ಸರ್ಕಲ್ ಇನ್ಸ್ಪೆಕ್ಟ್ರು, ಡಿ ಆರ್ ಇಲಾಖೆಯವರು ಬಂದು ಮಾಡ್ತಕ್ಕಂಥ ಶಾಂತಿ ಸಭೆಯಲ್ಲಿ ಗದ್ದಲ ಮೂಡ್ತದೆ. ಸುಮಾರು ನೂರೈವತ್ತರಿಂದ ಇನ್ನೂರು ಜನ ಸೇರಿರ್ತಾರೆ, ಇಲ್ಲೆಲ್ಲ ಇದ್ದಾರೆ ನಮ್ಮ ಮಂಚೇಗೌಡರು, ನಮ್ಮ ನಿರ್ದೇಶಕರು ಎಲ್ಲೇ ಇದ್ದಾರೆ. ನೂರೈವತ್ತು ಇನ್ನೂರು ಜನ ಸೇರಿದಂಥ ಶಾಂತಿ ಸಭೆ ಸಂಪೂರ್ಣ ವಿಫಲವಾಗ್ತದೆ in front of D Y S P, circle inspector ಮತ್ತು ನಮ್ಮ ಸಹಕಾರ ಇಲಾಖೆಯ ಅಧಿಕಾರಿಗಳ ಸಮ್ಮುಖದಲ್ಲಿ. ಆ ವರದಿಯನ್ನು ಡಿ ಸಿ ಅವ್ರಿಗೆ ತಲುಪಿಸಿದಾಗ ಡಿ ಸಿ ಅವರು ಆತಕಗೊಂಡು ಮುಂದೂಡಿದೆ ಹೊರತು ಇದರಲ್ಲಿ ಯಾವ ಸರ್ಕಾರದ ಪಾತ್ರವಾಗಲಿ, ನಮ್ಮ ಎಮ್ ಎಲ್ ಎ ಅವರಾಗಲಿ, ಇಲ್ಲಿರ್ತಕ್ಕಂಥ ಯಾವುದೇ ಮುಖಂಡರುಗಳು ಕೂಡ ನಾವು ಹಸ್ತಕ್ಷೇಪವನ್ನು ಮಾಡಿರೋದಿಲ್ಲ. ನಮ್ಮ ಮನವಿ ಇಷ್ಟೇ, ಇವ್ರ ಮೇಲೆ ಪ್ರಕರಣ ಇದೆ, ಇವ್ರನ್ನ ವಜಾಗೊಳಿಸ್ಕೊಂಡು ನೀವು ಚುನಾವಣೆ ಮಾಡಿ. ಬಾಡಿ ಕಾಂಗ್ರೆಸ್ ಬೆಂಬಲಿತ ಆಗ್ತದೋ ಜೆ ಡಿ ಎಸ್ ಬೆಂಬಲಿತ ಆಗ್ತದೋ ಅದು ನಮ್ಗೆ ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು ನಾವು ಮಾಡಿದ್ವಿ. ಇದರಲ್ಲಿ ಯಾರ್ದು ಕೂಡ ನಮ್ಮ ಎಮ್ ಎಲ್ ಎ ಅವ್ರದ್ದಾಗಲಿ ಅಥವಾ ಉಸ್ತುವಾರಿ ಸಚಿವರದ್ದಾಗಲಿ, ಇಲ್ಲಿರ್ತಕ್ಕಂಥ ನಮ್ಮ ಯಾರೇ ನಾಯಕರದಾಗಲಿ ಯಾವ ಪಾತ್ರ ಇರಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ತಮಗೆ ಸ್ಪಷ್ಟಪಡಿಸ್ತಾ ಇದ್ದೀವಿ. ಆದರೂ ಕೂಡ ನಿನ್ನೆ ನಡೆದಂಥ ಘಟನೆಯಲ್ಲಿ ಇಪ್ಪತ್ತೆರಡನೇ ತಾರೀಕು ಚುನಾವಣೆ ಘೋಷಣೆ ಮಾಡಿದ್ದಾರೆ. ನಾವು ಯಾವುದಕ್ಕೂ ನಾವು ಅಡ್ಡಿಪಡಿಸಲ್ಲ, ನಾವು ಯಾವ ಮುಷ್ಕರನೂ ಮಾಡಲ್ಲ. ಅವ್ರು ಚುನಾವಣೆ ನಡೆಸ್ಕೊಳ್ಳಿ, ಯಾವ ಬೆಂಬಲಿತರು ಅಯೋಗ್ಯ ಇರ್ತಾರೆ ಅವ್ರ ಅಧ್ಯಕ್ಷ ಆಯ್ತಾರೆ. ಆದರೆ ನಾವು ಕಾನೂನು ಪ್ರಕ್ರಿಯೆಯಲ್ಲಿ ಏನು ಇವರಿಬ್ಬರು ವಿರುದ್ಧ ನಾವು ಹೋರಾಟ ನಡೆಸ್ತಾ ಇದ್ದೀವಿ ಸಿ ಕೋರ್ಟ್ನ ಹೈಕೋರ್ಟ್ನಲ್ಲಿ ಮತ್ತು ನಮ್ಮ ಜಾಯಿಂಟ್ ರಿಜಿಸ್ಟರ್ ಕೋರ್ಟ್ನಲ್ಲಿ, ಈ ಕಾನೂನು ಬಗ್ಗೆ ನಮಗೆ ವಿಶ್ವಾಸ ಇದೆ, ನಾವು ಇದ್ರಲ್ಲಿ ಜಯಗಳಿಸ್ತೀವಿ ಅಂತ. ಹಾಗಾಗಿ ಅದ್ರ ಮೇಲೆ ನಂಬಿಕೆ ಇಟ್ಕೊಂಡು ನಾವು ಇದನ್ನು ಇವ್ರ ವಿರುದ್ಧ ಹೋರಾಟವನ್ನು ನಾವು ಮುಂದುವರಿಸ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಿಕ್ಕದನ್ನ ನಮ್ಮ ನೆಚ್ಚಿನ ನಾಯಕರಾದ
ನಮ್ಮ ಸ್ನೇಹಿತರೆ, ನಮ್ಮ ನಾಯಕರಾದಂಥ ನಿಂಗಪ್ಪನವರೇ, ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ಈಗಾಗಲೇ ಮಂಜು ಅವರು ಮತ್ತು ಶ್ರೀ ನಿಂಗಪ್ಪನವರು ಸವಿಸ್ತಾರವಾಗಿ ಹೇಳಿದ್ದಾರೆ. ನನ್ನ ಮನವಿ ಇಷ್ಟೇ, ಸನ್ಮಾನ್ಯ ಕುಮಾರಸ್ವಾಮಿಯವರು ಕೇಂದ್ರ ಮಂತ್ರಿ ಸ್ಥಾನವನ್ನು ಅಲಂಕಾರ ಮಾಡಿದ್ದಾರೆ. ಅವರು ಅವರ ಅನುಯಾಯಿಗಳಿಗೆ ಮತ್ತು ಅವ್ರ ಮಗನಿಗೆ ಬುದ್ಧಿ ಹೇಳಿ, ನಾವು ಉತ್ತಮ ಸ್ಥಾನದಲ್ಲಿ ಇದ್ದೀವಿ, ನಾವು ಈ ಗೂಂಡಾಗಿರಿ ಸಂಸ್ಕೃತಿಯನ್ನು ಬೆಳೆಸ್ಕೋಬಾರ್ದು, ನಾವು ಕಾನೂನು ಪ್ರಕಾರ ಹೋರಾಟ ಮಾಡಬೇಕು ಅಂಥೇಳಿ ಅವ್ರ ತಿಳುವಳಿಕೆ ಹೇಳಬೇಕು. ಜೊತೆಗೆ ಏನಾದ್ರು ಕುಮಾರಸ್ವಾಮಿಯವರು ರಾಜಕೀಯವಾಗಿ ಋಣ ತೀರಿಸಬೇಕು ಅಂತ ಅವ್ರ ಮನಸ್ಸಲ್ಲಿದ್ದರೆ, ಅದು ಕುಮಾರಸ್ವಾಮಿ ಮಗನಿಗೆ ಅವ್ರ ಮನಸ್ಸಲ್ಲಿದ್ದರೆ, ರಾಮನಗರ ಚನ್ನಪಟ್ಟಣ ಋಣ ತೀರಿಸಲಿಕ್ಕೆ ಏನಾದ್ರು ಅಭಿವೃದ್ಧಿ ಕಾರ್ಯ ಮಾಡಿ ಅದ್ರ ಮುಖಾಂತರ ಜನನ ಮನಸ್ಸನ್ನು ಗೆಲ್ಲಬೇಕೇ ಹೊರತು ಈ ಥರ ಗೂಂಡಾಗಿರಿ ಮಾಡಿ ದಬ್ಬಾಳಿಕೆ ಮಾಡಿ ಗೆಲ್ಲೋಕ್ಕಾಗೋದಿಲ್ಲ ಅಂಥೇಳಿ ಒಂದು ವಿಷಯವನ್ನು ಅರ್ಥ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ. ಅದೇ ಕುಮಾರಸ್ವಾಮಿಯವರಾಗಲಿ ಅದು ಮೇಲ್ಪಟ್ಟದ ಎಲ್ಲರೂ ಕೂಡ ವರಿಷ್ಠರು ಒಂದು ತೀರ್ಮಾನಕ್ಕೆ ಬರಬೇಕು. ಈ ಪ್ರವೃತ್ತಿಯನ್ನು ಬಿಡಲಿಲ್ಲ ಅಂತ ಹೇಳಿದ್ರೆ ರಾಮನಗರ ಜನಕ ಈಗ ಜನತೆ ಈಗಾಗಲೇ ನಿಮಗೆಲ್ಲ ಬುದ್ಧಿ ಕಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇದನ್ನು ಮುಂದುವರ್ಕೊ ಹೋದರೆ ಜನಗಳು ಒಳ್ಳೆಯ ತೀರ್ಮಾನ ತೆಗೆದುಕೊಳ್ತಾರೆ ಅಂತೇಳಿ ತಮಗೆ ತಿಳಿಸ್ತಾ, ಮತ್ತೊಮ್ಮೆ ಸನ್ಮಾನ್ಯ ಕುಮಾರಸ್ವಾಮಿಯವರು ಮಗನಿಗೆ ಮತ್ತು ಅನುಯಾಯಿಗಳಿಗೆ ಬುದ್ಧಿ ಹೇಳಿ ರಾಮನಗರ ಚನ್ನಪಟ್ಟಣ ಎರಡೂ ಕೂಡ ಎರಡು ಕ್ಷೇತ್ರವನ್ನು ನಿಂದನೆ ಮಾ ಎರಡು ಕ್ಷೇತ್ರವನ್ನು ಸ್ಪರ್ಧೆ ಮಾಡಿದ್ದಾರೆ. ಎರಡು ತಾಲೂಕಿಗೆ ಎರಡು ಕ್ಷೇತ್ರಕ್ಕೆ ಏನಾದ್ರು ಒಳ್ಳೆಯ ಕೆಲಸ ಮಾಡುವಂಥ ಅವಕಾಶ ಇದ್ದರೆ ಖಂಡಿತ ಅವಕಾಶ ಇದೆ, ಅದು ಮಾಡಲಿ. ಅದು ಬಿಟ್ಟು ಈ ಗೂಂಡಾಗಿರಿ ಸ ಪ್ರವೃತ್ತಿಯನ್ನು ಬೆಳೆಸ್ಕೊಂಡ್ರೆ ನಾವು ಕೂಡ ಅದಕ್ಕೆ ಪ್ರ ತಕ್ಕವಾಗ ಪ್ರತಿಫಲವನ್ನು ಊಟ ಮಾಡ್ತಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ ಅಷ್ಟೇ.